ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ಕಲವಾದಿ ಹೋಬಳಿಯ ವ್ಯಾಪ್ತಿಯಲ್ಲಿ ಬರುವ ಗಟ್ಟವಾಡಿ ಗ್ರಾಮದಲ್ಲಿ ಪರಿಶಿಷ್ಟ ಜಾತಿಯ ಮಹಿಳೆ ಮೇಲೆ ಅತ್ಯಾಚಾರವೆಸಗಿ ಕೊಲೆಗೈದಿರುವ ಘಟನೆ ನಡೆದಿದ್ದು, ಅಹಿಂದ ಸಂಘಟನೆಯ ಮುಖಂಡರು ಶಶಿಕಲಾ ಅವರ ಮನೆಗೆ ಭೇಟಿ ನೀಡಿ ಸಾಂತ್ವನ ಹೇಳಿದರು. ಇದೇ ವೇಳೆ ಮಾತನಾಡಿದ ಅಹಿಂದ ಸಂಘಟನೆಯ ಅಧ್ಯಕ್ಷರು, ಮುಂದಿನ ದಿನಗಳಲ್ಲಿ ಕಾನೂನಾತ್ಮಕವಾಗಿ ಶಶಿಕಲಾ ಕುಟುಂಬಕ್ಕೆ ನ್ಯಾಯ ದೊರಕಿಸುವ ನಿಟ್ಟಿನಲ್ಲಿ ನಾವೆಲ್ಲರೂ ಅವರ ಜೊತೆ ಒಟ್ಟಾಗಿ ನಿಲ್ಲುತ್ತೇವೆ. ಯಾವುದೇ ಕಾರಣಕ್ಕೂ ಅವರಿಗೆ ಅನ್ಯಾಯವಾಗಲು ಬಿಡುವುದಿಲ್ಲ. ಕಾನೂನಾತ್ಮಕವಾಗಿ ನ್ಯಾಯ ಸಿಗಬೇಕು ಎಂದು ತಿಳಿಸಿದರು. ಇದೇ ಸಂದರ್ಭದಲ್ಲಿ ಅಹಿಂದ ಸಂಘಟನೆಯ ಪದಾಧಿಕಾರಿಗಳು, ಅಧ್ಯಕ್ಷರು, ಸದಸ್ಯರು ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ದಲಿತರು ಎಲ್ಲ ಸೇರಿ ಸಂಘಟನೆ ಮಾಡಿ ಇಲ್ಲಿ ಯಾರೇ ತುಳಿತಕ್ಕೊಳಗಾಗಲಿ, ಯಾರಿಗಾದ್ರೂ ಏನಾದರೂ ತೊಂದರೆ ಆಗಲಿ, ಅವ್ರಿಗೋಗಿ ಅವರ ವಾಸ್ತವಿಕ ಸಮಸ್ಯೆಯನ್ನು ಕೇಳ್ಕೊಂಡು ಅವ್ರಿಗೆ ಅನ್ಯಾಯ ಆಯ್ತಿದ್ರೆ ಮೇಲ್ಮಟ್ಟದಲ್ಲಿ ಹೋಗಿ ಅವ್ರ ಗಮನಕ್ಕೆ ತಗೊಬಂದು ಸರ್ಕಾರದ ಗಮನ ಎಚ್ಚರಿಸಿ ಅದನ್ನು ಏನು ಅನ್ಯಾಯನ ಸರಿಪಡಿಸ್ಬೇಕು, ಲೋಪದೋಷ ಅಂತಲೂ ತಿದ್ದಬೇಕು,
ಸರಿ. ಹಾಂ, ಸರಿ ಸರ್. ಸರಿ. ಸರಿ.
ಕಾನೂನು ಪ್ರಕಾರ ಯಾರು ಏನು ಶಿಕ್ಷೆ ಆಗಬೇಕು ಅದ್ರಲ್ಲಿ ಶಿಕ್ಷೆ ಆಗಬೇಕು ಅನ್ನೋ ವಿಚಾರದಲ್ಲಿ ಒಂದು ಸಂಘಟನೆ ಮಾಡ್ಕೊಂಡಿದ್ವಿ.
ಸರಿ ಸರ್.
ಓಕೆ, ಇವರು ನಮ್ಮ ತಾಲೂಕು ಅಧ್ಯಕ್ಷರು ಮಾದೇವ, ಇವರು ಕೃಷ್ಣಪ್ಪ ಅಂತೇಳಿ ಸ್ಟೇಟ್ ಸಂಚಾಲಕರು, ಅವರು ನಾಗಶೆಟ್ರು ಅಂತೇಳಿ ಕಾರ್ಯದರ್ಶಿ, ಇವರು ಉಚ್ಚೈನವರು ಅಂತೇಳಿ ಅವರು ಕಾರ್ಯದರ್ಶಿ, ಇವರು ವಿನಯ್ ಅಂತೇಳಿ ಈ ಭಾಗದ ಕಾರ್ಯದರ್ಶಿಗಳು.
ಕಾರ್ಯದರ್ಶಿ. ವಿನಯ್. ನಮಸ್ಕಾರ.
ನನ್ನ ಹೆಸರು ಬಸವರಾಜು ಅಂತ, ನಾನು ಈ ಸಂಘಟನೆಯಲ್ಲಿದ್ದೀನಿ. ಜೊತೆಗೆ ಮೈಸೂರು ಜಿಲ್ಲೆಯಲ್ಲಿ ಒಂದು ಕಮಿಟಿ ಇದೆ, ಸರ್ಕಾರದಿಂದ ನೇಮಕವಾಗಿರ್ತಕ್ಕಂಥದ್ದು, ಜಿಲ್ಲಾ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಸಮಿತಿ ಅಂತಿದೆ ಒಂದು.
ಹಾಂ, ಸರಿ.
ಅದಕ್ಕೆ DC chairman, ಎಲ್ಲ MLAಗಳು, DSP, SP ಎಲ್ಲ ಮೆಂಬರು.
ಸರಿ ಸರ್.
ಅದರಲ್ಲಿ ನಾನು ಒಬ್ಬ ಸದಸ್ಯ. ಜಿಲ್ಲಾ ಈಗ ಸರ್ಕಾರ ನಾಮಿನಿ ಮಾಡಿರೋದು.
ಆಯಿತು ಸರ್, ಆಯಿತು ಸರ್, ಆಯಿತು
ಈ ಇದೆಯಲ್ಲ ಸರ್ಕಾರ ನೇಮಿಸಿದೆ ನನ್ನ.
ಸರ್. ಶುಕ್ರವಾರ ಬೆಳಿಗ್ಗೆ ನಾವೆಲ್ಲ ಮೈಸೂರು ಗಾರೆ ಕೆಲ್ಸಕ್ಕೆ ಹೋಗ್ತೀವಿ ಸರ್. ಗಾರೆ ಕೆಲಸಕ್ಕೆ ಬೆಳಗ್ಗೆ ನಾವು ಹೊರಟು ಶುಕ್ರವಾರ ಸಾಯಂಕಾಲ ನಾವು ಗಾರೆ ಕೆಲಸಕ್ಕೆ ಮುಗಿಸ್ಕೊ ಬರೋದು 9 ಗಂಟೆ ರಾತ್ರಿ ಐತೆ ಸರ್. ನಾವು ಕೂಲಿ ಮಾಡ್ಕೊಬಂದು ಆಗ ಬಂದ ತಕ್ಷಣನೇ ಬೆಳಿಗ್ಗೆನೂ ಅವರು ಫ್ಯಾಕ್ಟ್ರಿಗೆ ಅಂತ ಹೋಗಿದ್ರು. ನನ್ನ ತಂಗಿ ಹೋದ್ಮೇಲೆ ನಾನು ಹೋಗೋರೆಲ್ಲ ಮನೆಗೆ ಬರ್ತಾರಲ್ಲ ಅಂದ್ಬಿಟ್ಟು ನಾವೇನು ಮಾಡಿದ್ವು, ಅಲ್ಲಿ ನಿಂತ್ಕೊಂಡಿಲ್ಲ ಸರ್. ಆಟೋ ಹಿಡಿದು ನಮ್ಮ ಮನೆಗೆ ಬಂದ್ಬಿಟ್ಟು ಸರ್. ನಮ್ಮದೇ ಬೇರೆ ಆಟೋ, ಅವ್ರದ್ದೇ ಬೇರೆ ಆಟೋ ಸರ್. ಆಗ ಮನೆಗೆ ಬಂದು ನಾವು ಊಟ ಮಾಡೋಕೆ ಕೂತ್ಕೊಂಡಾಗ ಆಟೋ ಡ್ರೈವರ್ ಸಿಡ್ಲಿಂಗಪ್ಪ ಅಂತ ಅವರು ಫೋನ್ ಮಾಡಿದ್ರು ಸರ್. ಏನಂತ ಫೋನ್ ಮಾಡಿದ್ರು ಅಂದ್ರೆ, ಮಾದೇವರೇ ನೀವು ಎಲ್ಲಿದ್ದೀರಿ ಅಂತ ಹೇಳಿದ್ರು ಸರ್. ಅಪ್ಪ ಇವಾಗ ತಾನೇ ಕೆಲಸ ಮುಗಿಸ್ಕೊ ಬಂದಿದ್ದೀನಿ ಮೈಸೂರಿಂದ, ಮನೇಲೇ ಇದ್ದೀನಿ, ಏನು ಸಮಾಚಾರ ಹೇಳಪ್ಪ ಅಂತ ನಾನು ಕೇಳಿದೆ ಸರ್. ಹಾಗಂತಲೇ ಅಂದರು, ನಿಮ್ಮ ತಂಗಿ ಬಂದು ನಮ್ಮ ಬಾಳೆ ತೋಟದೊಳಗೆ ಮದುವೆಯಾಗಿ ನ್ಯಾತಕಂದಾರ, ಅದಕ್ಕೋಸ್ಕರ ನಿಮಗೆ ವಿಷಯ ತಿಳಿಸ್ತೀವಿ ಅಂತ ಹೇಳಿದ್ರು ಸರ್. ನಮ್ಮೂರಿಂದ ಆ ಗ್ರಾಮಕ್ಕೆ 3-4 ಕಿಲೋಮೀಟ್ರ್ ದೂರ ಹೆಚ್ಚು ಕಡಿಮೆ ಇದೆ ಸರ್. ಪ್ರತಿಯೊಬ್ಬ ಮಹಿಳೆಯೂ ಅಲ್ಲಿಗೆ ಹೋಗೋ ಸನ್ನಿವೇಶ ಇಲ್ಲ, ಹಗಲೊತ್ತೇ ಹೋಗೋಕೆ ಕಾಡಿಗೆ ಹೆದರ್ತಾರೆ ಸರ್ ಅಂತ.